ವೈಭವಾಧಾಯಕಂ ಸಿದ್ಧಿದಂ ಸಿದ್ಧಿರುಂದಶ ವಂದೇ ಶ್ರೀ ರೇಣುಕಂ ಗುರುಂ. ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನ ಅರುಣ್ಮಂದಿರದಲ್ಲಿ ಧ್ಯಾನಿಸಿಕೊಂಡು harihar ಮಹಾನಗರದಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿರುವಂಥ ಮಹತ್ವಪೂರ್ಣವಾಗಿರುವಂಥ ಶ್ರೀ ಮಹಾತಪಸ್ವಿ ಫೌಂಡೇಶನ್ ಶ್ರೀ ಮಹಾತಪಸ್ವಿ ಮಹಾಸಂಸ್ಥಾನ ವತಿಯಿಂದ ಉಜ್ಜಯಿನಿ ಸದ್ಧರ್ಮ ಪೀಠದ ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದರ ಮಹಾತಪಸ್ಸಿನ ಮಹೋನ್ನತ ತಪಸ್ಸಿಗೆ ಶತಮಾನೋತ್ಸವ ಸಂಭ್ರಮದ ದಿವ್ಯ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ನಡೆದಾಡುವ ಮಾತನಾಡುವ ರೇಣುಕರಾಗಿ ಅಭಯ ಆಶೀರ್ವಾದದ ಕಾರುಣ್ಯ ಮೂರ್ತಿಗಳಾದ ಶ್ರೀಮದ್ ಜಗದ್ಗುರು ರಂಭಾಪುರಿ ಮಹಾಸನ್ನಿಧಾನದ ಅಡಿಧಾವರಿಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಹೊರಗೋಳದ ಪೂಜ್ಯರಲ್ಲಿ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಉಪಸ್ಥಿತರಿರುವಂಥ ಎಲ್ಲ ಶ್ರೀಗಳವರಿಗೆ ಗೌರವಗಳನ್ನು ಸಮರ್ಪಣೆ ಮಾಡಿ, ಎಲ್ಲ ಗಣ್ಯಮಾನ್ಯ ವ್ಯಕ್ತಿಗಳು, ಪ್ರಭಾವಿತ ವ್ಯಕ್ತಿಗಳು ವೇದಿಕೆಯ ಮೇಲಿದ್ದಾರೆ. ಸಮಯದ ಅಭಾವ ಇರೋದರಿಂದ ಎಲ್ಲರಿಗೂ ಕೂಡ ಗೌರವಾರ್ಪಣೆಗಳನ್ನು ಸಮರ್ಪಣೆ ಮಾಡಿ ಆಗಮಿಸಿದಂಥ ಎಲ್ಲ ತಾಯಂದರೇ, ಮುದ್ದು ಮಕ್ಕಳೇ, ಸದ್ಭಕ್ತರೇ, harihar ಮಹಾನಗರದ ಇತಿಹಾಸದಲ್ಲಿ ಅತ್ಯಂತ ಮಹತ್ವಪೂರ್ಣವಾಗಿರುವಂಥ ಒಂದು ಸಮಾರಂಭ ಮತ್ತೊಮ್ಮೆ ಮಗದೊಮ್ಮೆ ನಡೀತಾ ಇದೆ ಅಂದರೆ ಅದು ಸಿದ್ಧಲಿಂಗ ಜಗದ್ಗುರುಗಳ ಶತಮಾನೋತ್ಸವದ ಸಂಭ್ರಮದ ಈ ಸುಧೀನ ಎನ್ನುವಂಥದ್ದನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ಈ ಕಾರ್ಯವನ್ನು ಬಹಳಷ್ಟು ಸಂಘಟಿತಗೊಳಿಸಿ ಸುಸಜ್ಜಿತವಾಗಿ ಬಹಳಷ್ಟು ಅರ್ಥಪೂರ್ಣವಾಗಿರುವಂಥ ಕಾರ್ಯಕ್ರಮವನ್ನು ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಕಣ್ಣಿದ್ದು ಅಂಧರಾಗಿ ರಯ್ಯ ಸಿದ್ಧಾಂತ ಓದದೆ, ಮತಿ ಇದ್ದು ಮಂದರಾಗಿ ಹರಯ್ಯ ಪರಂಪರೆ ಹರಿಯದೆ, ಕೈಕಾಲುಗಳಿದ್ದು ವಿಕಲರಾಗಿ ಹರಯ್ಯ ಕಾಯಕ ಮಾಡದೆ, ಮನವಿದ್ದು ಭೃಗುವಾಗಿರಯ್ಯ ಮಹತ್ವ ತಿಳಿಯದೆ, ಮಾತಿದ್ದು ಮೂಕರಾಗಿ ಹರಯ್ಯ ಸ್ವಂತದ ವಿಚಾರವಿಲ್ಲದೆ, ಕೃತಿಯಿದ್ದು ಧೃತಿಗೆಟ್ಟಿಯರಯ್ಯ ದಾರಿ ತೋಚದೆ, ಶ್ರೀ ರಂಭಾಪುರೀಶ ವೀರಸೋಮೇಶ್ವರ ಪ್ರಭುವೆ ನಿನ್ನ ದಿಟದ ಧರ್ಮ ದರ್ಶನ ತೋರಿ ಎಲ್ಲವ ಸರಿ ಮಾಡಯ್ಯ ಎನ್ನುವಂಥ ನಿಟ್ಟಿನಲ್ಲಿ ನಿಜಕ್ಕೂ ಕೂಡ ಇವತ್ತು ನಮ್ಮ ಕಿವಿಗಳಿಗೆ ಭೂಷಣವಾಗುವಂಥ, ನಮ್ಮ ನಾಲಿಗೆಗೆ ಪಾವನವಾಗುವಂಥ, ನಮ್ಮ ಕಣ್ಣುಗಳು ಪಾವನಗೊಳ್ಳುವಂಥ ಒಂದು ದಿವ್ಯ ದರ್ಶನ ಯಾವುದಿದೆ ಅಂತ ಕೇಳಿದ್ರೆ ಅದು ಸಿದ್ಧಲಿಂಗ ಜಗದ್ಗುರು ಮಹಾಸನ್ನಿಧಾನದ ಮಹಾತಪಸ್ಸಿನ ಶತಮಾನದ ಸಂಭ್ರಮಕ್ಕೆ ನಾವೆಲ್ಲರೂ ಕೂಡ ಭಾಗಿಯಾಗಿದ್ದೀವಲ್ಲ, ಇದಕ್ಕಿಂತ ದೊಡ್ಡ ಸೌಭಾಗ್ಯ ಯಾವುದೂ ಇಲ್ಲ. ಪಂಚಪೀಠ ಪರಂಪರೆಗಳಲ್ಲಿ ಅತ್ಯದ್ಭುತವಾಗಿರುವಂಥ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕವಾಗಿರುವಂಥ ಮಹಾನ್ನತಿಯ ಮಹಾತಪಸ್ಸಿಗೆ ಕಾರಣರಾಗಿರುವಂಥವರು, ಮಾನವ ಧರ್ಮಕ್ಕೆ ಜಯವಾಗಲಿ ಎನ್ನುವಂಥ ಧರ್ಮ ಘೋಷಣೆ ಮಾಡಿದಂಥವರು ಅದು ವೀರ ಗಂಗಾಧರ ಜಗದ್ಗುರುಗಳು, ಮತ್ತೊಮ್ಮೆ ಉಜ್ಜಯಿನಿ ಪೀಠದ ಸಿದ್ಧಲಿಂಗ ಜಗದ್ಗುರುಗಳು, ರಂಭಾಪುರಿ ಪೀಠದ ಶಿವಾನಂದ ಜಗದ್ಗುರುಗಳು. ಈ ದಿವ್ಯ ತ್ರಯರ ಒಂದು ಸಂಕಲ್ಪ ಶಕ್ತಿ, ಸಂಗಮ ಶಕ್ತಿ ಇವತ್ತು ನಮ್ಮ ಕಣ್ಮುಂದಿದೆ ಅಂದರೆ ಅದರ ವೀರ ಸೋಮೇಶ್ವರ ಜಗದ್ಗುರುಗಳು ಅನ್ನುವಂಥದ್ದನ್ನು ಯಾರೂ ಕೂಡ ಮರಿಬಾರದು. ತಪಸ್ಸು ಅಂತಂದ್ರೆ ಸಾಮಾನ್ಯವಾಗಿರುವಂಥದ್ದಲ್ಲ. ಭಕ್ತರ ತಾಪವನ್ನ ಪಾಪವನ್ನ ಕಳೆಯುವಂತಾತ ಗುರು ಆಗ್ಲಿಕ್ಕೆ ಸಾಧ್ಯ. ಅಂತ ಜಗದ್ಗುರುವಾಗಿ ತಪಸ್ಸನ್ನು ಆಚರಿಸಿ ಈ ಭೂಲೋಕದ ಲೋಕೋದ್ಧಾರವನ್ನ, ಜೀವಿತೋದ್ಧಾರವನ್ನ ಮಾಡಿದಂಥವರು. ಅಷ್ಟಲ್ಲದೆ ತ್ರಿಕಾಲ ಜ್ಞಾನದಿಂದ ಆ ಕಾಲಘಟ್ಟದಲ್ಲಿ ಹಣದ ಬಹಳಷ್ಟು ಕಡಿಮೆ ಅಭಾವವಾಗಿರುವಂಥ ಸಂದರ್ಭದಲ್ಲಿ ಶೈಕ್ಷಣಿಕ ಸಂಸ್ಥೆಗೆ ತಮ್ಮದೇ ಆಗಿರುವಂಥ ಅಭಯ ಆಶೀರ್ವಾದವನ್ನು ಮಾಡಿದಂಥ ಶಕ್ತಿ ಚೈತನ್ಯ ಅದು ಸಿದ್ಧಲಿಂಗ ಜಗದ್ಗುರುಗಳಿಗೆ ಸಲ್ತದೆ ಅನ್ನುವಂಥದ್ದು. ಬಳ್ಳಾರಿಯ ವೀರಶೈವ ಮಹಾವಿದ್ಯಾಲಯ ಸಂಸ್ಥೆಗೆ ಬೆಳ್ಳಿ ನಾಣ್ಯಗಳನ್ನು ಆಶೀರ್ವಾದ ಮಾಡಿ ಅದು ಕಾಲ ಕಾಲಕ್ಕೂ ಕೂಡ ಸಮಾಜದ ಶೈಕ್ಷಣಿಕ ಸಂಸ್ಥೆಯಾಗಿ ಬೆಳೀಲಿ ಅನ್ನುವಂಥದ್ದನ್ನು ನಾವೆಲ್ಲ ಕಂಡಿದ್ದೀವಿ ಅಂತಂದರೆ ಅದು ಜಗದ್ಗುರುಗಳು ಮಹಾ ಕೊಟ್ಟಂಥ ಒಂದು ಕೊಡುಗೆ ಎನ್ನುವಂಥದ್ದನ್ನು ಯಾರೂ ಕೂಡ ಮರಿಬಾರದು. ಬಹುಶಃ ತಪಸ್ಸು ಅಂತಂದರೆ ಯಾರೋ ಹೋಗಿ ಎಲ್ಲೋ ಕೂತ್ಕೊಂಡು ಗಡ್ಡ ಬಿಟ್ಟು ಗುಡ್ಡ ಸೇರುವುದಲ್ಲ. ಆದರೆ ಆಗಿನ ದಿನಮಾನಗಳಲ್ಲಿ ಬುಕ್ಕಾಂಬುದಿ ಎನ್ನುವಂಥ ಗಿರಿಧಾಮಗಳಲ್ಲಿ, ಗುಹೆಗಳಲ್ಲಿ ಈ ಅಖಂಡ ಭೂಮಂಡಲದ ಉದ್ಧಾರಕ್ಕಾಗಿ, ನಮ್ಮೆಲ್ಲರ ಉದ್ಧಾರಕ್ಕಾಗಿ ಜಗದ್ಗುರು ಮಹಾಸನ್ನಿಧಾನ ತಪಸ್ಸನ್ನು ಆಚರಿಸ್ತಾರೆ ಅಂತ ಕೇಳಿದ್ರೆ ಅಲ್ಲಿದ್ದಂಥ ಹುಲಿ ಸಿಂಹಾದಿಗಳು ಬಂದು ಜಗದ್ಗುರುಗಳ ಪಾದಕ್ಕೆ ಬೀಳುತ್ತವೆ ಅಂತ ಕೇಳಿದ್ರೆ ಅವರ ಅಘೋರವಾಗಿರುವಂಥ ಶಕ್ತಿ ಚೈತನ್ಯ ಮಹಾ ತಪಸ್ಸಿನ ಒಂದು ಪರಂಪರೆ ಎನ್ನುವಂಥದ್ದು. ಬಹುಶಃ ಕಾಡು ಪ್ರಾಣಿಗಳ ಜೊತೆ ಇದ್ದು ತಪಸ್ಸನ್ನ ಮಾಡಿದರಂದು, ಆದರೆ ಕಾಡುವ ಧರ್ಮ ಅಂಧಕರ ಜೊತೆ ಇದ್ದು ಇವತ್ತು ತಪಸ್ಸನ್ನು ಆಚರಿಸಿ ಧರ್ಮವನ್ನು ಕಾಲ ಕಾಲಕ್ಕೆ ಬೆಳೆಸ್ತಾ ಇದ್ದಾರೆ ಅಂದ್ರೆ ಅದು ರಂಭಾಪುರಿ ವೀರಸೋಮೇಶ್ವರ ಜಗದ್ಗುರುಗಳು ಎನ್ನುವಂತಹದ್ದನ್ನ ಯಾರು ಕೂಡ ಮರಿಬಾರದು. ಆ ಕಾರಣಿಕ ಯುಗ ಪುರುಷರಾಗಿರುವಂಥ ಜಗದ್ಗುರು ಮಹಾಸನ್ನಿಧಾನದ ನಾಮದ ಬಲದಿಂದ ಇವತ್ತು ಅಧರ್ಮ ತುಂಬಿದಂಥ ಸಮಾಜ ವಿಘಟನೆ ಆಗುವಂಥ ಕಾಲಘಟ್ಟದಲ್ಲಿ ಕಾಡುವ ಅಧರ್ಮ ಪ್ರಾಣಿಗಳೇ ಹೆಚ್ಚಾಗಿರುವಂಥ ಈ ದಿನಮಾನದಲ್ಲಿ ಇವತ್ತು ಆ ತಪಸ್ಸಿನ ಫಲ ಇವತ್ತು ನಮ್ಮೆಲ್ಲ ವಿಘಟನೆ ಆಗುವಂಥ ಸಮಾಜವನ್ನು ಸಂಘಟನೆಗೊಳಿಸಿ, ಧರ್ಮವನ್ನು ಉತ್ತೇಜನಗೊಳಿಸಿ ಕಾಲ ಕಾಲಕ್ಕೂ ಕೂಡ ಆಶೀರ್ವಾದವನ್ನು ಮಾಡ್ತಾ ಇದ್ದಾರೆ ಅಂದರೆ ಅವರ ತಪೋಭೂಮಿಯ ಒಂದು ಪುಣ್ಯ ಫಲ, ಅವರ ತಪಸ್ಸಿನ ಫಲ ಎನ್ನುವಂಥದ್ದನ್ನು ನಾವ್ಯಾರೂ ಕೂಡ ಮರಿಲಿಕ್ಕೆ ಸಾಧ್ಯ ಇಲ್ಲ. ಅಂಥ ತಪೋಭೂಷಣರು ನಮ್ಮೆಲ್ಲರಿಗೂ ಕೂಡ ಕಾರಣಕ್ಕೆ ಕೃಪಾಶೀರ್ವಾದವನ್ನು ಮಾಡುವಂಥ ಜಗದ್ಗುರು ಮಹಾಸನ್ನಿಧಾನದ ಆಶೀರ್ವಾದವನ್ನು ನಾವೆಲ್ಲರೂ ಕೂಡ ಪಡಿಬೇಕಾಗಿದೆ. ಬಹುಶಃ ನಮ್ಮ ಅವಧೂತ ಕವಿ ಗುರುರಾಜ ಕವಿಗಳವರು ನೋಡಿ, ಸಭೆ ಸಮಾರಂಭಗಳಲ್ಲಿ ನೀವೆಲ್ಲರೂ ಕೂಡ ಭಕ್ತಿ ಮಾರ್ಗವನ್ನಿಟ್ಟುಕೊಂಡು ಗುರುಗಳ ದರ್ಶನ ಆಶೀರ್ವಾದವನ್ನು ಪಡಿಲಿಕ್ಕಾಗಿ ಬಹಳಷ್ಟು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿದಿರಿ. ಇಲ್ಯಾರೂ ಕೂಡ ಚಲನಚಿತ್ರ ನಟರಿಲ್ಲ, ರಸಮಂಜರಿ ಕಾರ್ಯಕ್ರಮ ಅಲ್ಲ, ಮತ್ತೊಂದರ ಕಾರ್ಯಕ್ರಮ ಅಲ್ಲ, ಇದು ಧರ್ಮ ದರ್ಶನದ ಕಾರ್ಯಕ್ರಮ. ಅದಕ್ಕೆ ಸಮಾಜದೊಳಗ ಹುಟ್ಟಿದಾಗ ಹಣ್ಣು ಕೊಡುವರುಂಟು, ಯೌವನದಲ್ಲಿ ಹೆಣ್ಣು ಕೊಡುವರುಂಟು, ಮುಪ್ಪು ಆವರಿಸಿ ಆಯುಷ್ಯ ತೀರದ ಮೇಲೆ ಮಣ್ಣು ಕೊಡುವರುಂಟು, ಸಮಾಜದೊಳಗೆ ಹಣ್ಣು ಕೊಡುವರುಂಟು, ಹೆಣ್ಣು ಕೊಡುವರುಂಟು, ಮಣ್ಣು ಕೊಡುವರುಂಟು. ಈ ನಡುವೆ ನಮಗೆ ಜ್ಞಾನದ ಕಣ್ಣಾಗಿ, ಜ್ಞಾನದ ನಿಧಿಯಾಗಿ, ತಪೋರತ್ನವಾಗಿರುವಂಥ ಸಿದ್ಧಲಿಂಗ ಜಗದ್ಗುರುಗಳ ಕಾರುಣ್ಯದ ಸುಧೆಯನ್ನ ಜ್ಞಾನ ರತ್ನವಾಗಿ ಹರಿಸಿದಂಥವರು ಯಾರಾದರೂ ಇದ್ರೆ ಅದು ಅವಧೂತ ಕವಿ ಗುರುರಾಜ ಕವಿಗಳು ಎನ್ನುವಂಥದ್ದು. ಅಂಥ ಒಂದು ಧರ್ಮ ದರ್ಶನದ ಸಂದೇಶವನ್ನು ಇಡೀ ನಿಮ್ಮೆಲ್ಲ ಭಕ್ತ ಮಾನಸಕ್ಕೆ, ಯಾವುದೇ ಒಂದು ಪರಂಪರೆಗೆ ನಿಮಗೆ ಕಷ್ಟ ಬಂದಾಗ ನೋಡಿ, ನಿಮ್ಮ ಕಷ್ಟ ಬಂದಾಗ, ದುಃಖ ಬಂದಾಗ, ನೋವು ಬಂದಾಗ, ಆಪತ್ತು ಬಂದಾಗ ನಿಮ್ಮ ಕಷ್ಟ ಪರಿಹಾರಕ್ಕಾಗಿ ಯಾವುದೋ ಕ್ಷೇತ್ರಕ್ಕೆ ಕಳಿಸ್ಲಿಲ್ಲ ನಿಮ್ಮನ್ನು, ಯಾವುದೇ ಕ್ಷೇತ್ರಕ್ಕೆ ಕಳಿಸ್ಲಿಲ್ಲ. ಅದಕ್ಕೆ ಪಾರ್ವತಿ ಪರಮೇಶ್ವರರು ಒಂದು ಮಾತನ್ನು ಹೇಳುತ್ತಾರೆ. ಏನಂತ ಪಾರ್ವತಿ ಕೇಳ್ತಾಳೆ, ಪರಮೇಶ್ವರ ಪರಮಾತ್ಮ ಜಗದೋದ್ಧಾರಕ್ಕಾಗಿ, ಜಗದ ನಿಯಮಕ್ಕಾಗಿ, ಭಕ್ತರ ಏಳಿಗೆಗಾಗಿ ರೇಣುಕರನ್ನ ಭೂಮಂಡಲಕ್ಕೆ ನೀನು ಕಳಿಸ್ತಿದೀಯಲ್ಲ, ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಪರಮೇಶ್ವರ್ ಹೇಳುತ್ತಾರೆ, ಗುರು ರೇಣುಕರು ಕೇವಲ ಭೂಮಂಡಲದ ಜನರಿಗಷ್ಟೇ ಗುರುಗಳಲ್ಲ ಪಾರ್ವತಿ, ಇಡೀ ಮುಕ್ಕೋಟಿ ದೇವತೆಗಳಿಗೂ ಮತ್ತು ತಾಯಿಯಾದ ನಿನಗೂ ಪರಮೇಶ್ವರನಾದ ನನಗೂ ಒಬ್ಬ ಗುರುವಿದ್ರೆ ಅದು ಜಗದ್ಗುರು ರೇಣುಕರು ಎನ್ನುವಂಥ ಮಾತನ್ನ ಸಾಕ್ಷಾತ್ ಪರಮಾತ್ಮನೇ ಹೇಳ್ತಾನೆ ಅಂತಂದಾಗ ಅಂಥ ಗುರು ಪರಂಪರೆಯ ಗುರುಪೀಠಗಳ ದರ್ಶನವನ್ನ ಭಕ್ತ ಮಾನಸಕ್ಕೆ ಮಾಡಿ ನಿಮ್ಮೆಲ್ಲರ ಕಷ್ಟದ ನಡೆ ಪಂಚಪೀಠದ ಕಡೆ ಎನ್ನುವಂಥ ವಾಣಿಯನ್ನ ಇವತ್ತಿನ ದಿನಮಾನದಲ್ಲಿ ಅನುಸರಿಸುವರು ಅವರು ಅವಧೂತ ಕವಿ ಗುರುರಾಜ ಗುರೂಜಿ ಅವರು ಎನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ನಿಮ್ಮೆಲ್ಲರ ಕಷ್ಟ ನೋವು ನಲಿವಿಗಾಗಿ, ನಿಮ್ಮೆಲ್ಲರ ಕಷ್ಟ ಪರಿಹಾರಕ್ಕಾಗಿ ಅಂಥ ಮಹಾ ತಪಸ್ವಿಯ ಒಂದು ಮಾರ್ಗದರ್ಶನವನ್ನ, ಅಂಥ ದರ್ಶನ ಸೌಭಾಗ್ಯವನ್ನ ಇವತ್ತು ಫೌಂಡೇಶನ್ ದಶಮಾನೋತ್ಸವ ಸಂದರ್ಭದಲ್ಲಿ ಮತ್ತು ಮಹಾಸನ್ನಿಧಾನದ ಮಹಾತಪಸ್ಸಿನ ಶತಮಾನೋತ್ಸವ ಸಂಭ್ರಮದಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ಭಕ್ತ ಮಾನಸಕ್ಕೆ ಹೊಸ ಬೆಳಕನ್ನು ಕೊಡುವಂಥ ನಿಟ್ಟಿನಲ್ಲಿ, ಧರ್ಮಕ್ಕೆ ಹೊಸ ಸಂಸ್ಕಾರವನ್ನು ಕೊಡುವಂಥ ನಿಟ್ಟಿನಲ್ಲಿ, ಸಮಾಜಕ್ಕೆ ಹೊಸ ಸಂಸ್ಕಾರವನ್ನು ಕೊಡುವಂಥ ನಿಟ್ಟಿನಲ್ಲಿ ಅವರ ಕಾರ್ಯವೈಖರಿ ಇವತ್ತು ಈ ಎಲ್ಲ ಕಾರ್ಯವೈಖರಿಯನ್ನು ನೋಡಿದ್ದು ನಾವೆಲ್ಲ ಆನಂದ ಆಗ್ತಾ ಇದೆ. ಜಗದ್ಗುರು ಮಹಾಸನ್ನಿಧಾನದಲ್ಲಿ ಇಟ್ಟಂಥ ಭಕ್ತಿಭಾವ, ಅವರನ್ನು ದಯಮಾಡಿಸಿಕೊಂಡಂಥ ರೀತಿ, ನಿಮ್ಮೆಲ್ಲರಿಗೂ ಕೊಟ್ಟಂಥ ಒಂದು ಮಾರ್ಗದರ್ಶನ, ಸಂಸ್ಕಾರ, ಇದು ಶಾಶ್ವತವಾಗಿರುವಂಥ ಒಂದು ಸಂಭ್ರಮ. ನೀವೆಲ್ಲರ ಮಹಾಸನ್ನಿಧಾನದಿಂದ ಎಷ್ಟು ಸಂಭ್ರಮವಾಗಿ ಭಕ್ತಿಯಿಂದ, ಗೌರವದಿಂದ, ಆಚಾರ ವಿಚಾರ ಸನ್ನಡತೆಯ ಒಂದು ಸಂಕಲ್ಪ ರೀತಿಯಲ್ಲಿ ಅವರನ್ನು ದಯಮಾಡಿಸಿಕೊಂಡಿದ್ದು, ಈ ಎಲ್ಲ ಸಭೆ ಸಮಾರಂಭದುದ್ದಕ್ಕೂ ಎಲ್ಲವನ್ನು ನೋಡಿದರೆ ಇದು ಕೇವಲ ಒಂದು ಕಾರ್ಯಕ್ರಮ ಅಲ್ಲ, ಇದು ಅನುಸರಣೀಯ ಆದರಣೀಯ ಕಾರ್ಯಕ್ರಮ. ಇದು ಸಮಾಜಕ್ಕೆ ಒಂದು ಸಂದೇಶವನ್ನು ಕೊಡುವಂಥ ಕಾರ್ಯಕ್ರಮ ಇದಾಗಿದೆ ಎನ್ನುವಂಥದ್ದು. ಸಾಧನ ಶರೀರವಿದು ಸಾಧಾರಣವಲ್ಲವೋ ಸಾಧು ಜನಪ್ರಿಯನೇ ಎನ್ನುವಂಥ ಮಾತನ್ನು ಹೇಳ್ತಾರೆ. ಅದನ್ನು ರೇಣುಕರು ಹೇಳ್ತಾರೆ, ಮನುಷ್ಯ ಜನ್ಮ ಪ್ರಾಪ್ತವಾಗಿರುವಂಥದ್ದು ದುರ್ಲಭ, ಇದನ್ನು ಸಾರ್ಥಕ ಮಾಡಿಕೊಳ್ಬೇಕಾಗಿತ್ತು ಅಂದರೆ ಒಬ್ಬ ಗುರುವಿನ ಮಾರ್ಗದರ್ಶನ ಅಮೂಲ್ಯ. ನೀವು ಸತ್ತ ಮೇಲೆ ಸ್ವರ್ಗವನ್ನು ಮುಟ್ಟುವುದಲ್ಲ, ಸತ್ಯದ ಮೇಲೆ ಸ್ವರ್ಗವನ್ನು ಕಟ್ಟುವಂಥ ಪ್ರಯತ್ನ, ಧರ್ಮದ ಮೇಲೆ ಸ್ವರ್ಗವನ್ನು ಕಟ್ಟುವಂಥ ಪ್ರಯತ್ನ ಇವತ್ತು ಸಮಾಜವನ್ನು ಒಂದು ಉತ್ತಮವಾಗಿರುವಂಥ ಸಂಸ್ಕಾರ ಮಟ್ಟದಲ್ಲಿ ಸನ್ನಡತೆಯ ರೀತಿಯಲ್ಲಿ ಪೂರ್ವಾಚಾರ್ಯರ ಪರಂಪರೆಯ ನಿಟ್ಟಿನಲ್ಲಿ ಕರೆದುಕೊಂಡು ಹೋಗಿರುವಂಥ ಧರ್ಮ ದೀವಿಗೆಯ ಒಂದು ಮಹಾ ಸಂಸ್ಥಾನದ ಸೌಭಾಗ್ಯವನ್ನು ಪಡೆದಂಥವರು ಮಹಾತಪಸ್ವಿ ಫೌಂಡೇಶನ್ನ ಮಹಾಸಂಸ್ಥಾಪಕರಾಗಿರುವಂಥ ಗುರುರಾಜ್ ಕವಿಯವರು ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರ ಒಂದು ಸಾಧನೆ ನಮ್ಮೆಲ್ಲರ ಸೌಭಾಗ್ಯ ಎನ್ನುವಂಥದ್ದು. ಅಂಥ ಒಂದು ಧರ್ಮಪೀಠಗಳ ಮೇಲೆ ಅಭಿಮಾನ, ಗೌರವ, ಭಕ್ತಿ, ಶ್ರದ್ಧೆಯನ್ನಿಟ್ಟುಕೊಂಡು ಇವತ್ತಿನ ದಿನಮಾನಗಳಲ್ಲಿ ಅವರು ಪಡುವಂಥ ಒಂದು ಕಷ್ಟ, ಅದಕ್ಕೆ ಹೇಳ್ತಾರೆ ನೊಂದ ಎಲ್ಲ ಜೀವ ನನ್ನದೆಂಬ ಭಾವ ಎನ್ನುವಂಥ ಭಾವನೆಯನ್ನೇ ಇಟ್ಟುಕೊಂಡು ಒಂದು ದೇಹವಾಕ್ಯದ ಮೇಲೆ ಇಂಥ ಒಂದು ಧರ್ಮ ಕಾರ್ಯವನ್ನು ಮಾಡುತ್ತಾ ಇರುವುದು ನಿಜಕ್ಕೂ ಕೂಡ ಶ್ಲಾಘನೀಯವಾಗಿರುವಂಥದ್ದು. ಮಹಾಸನ್ನಿಧಾನದ ಒಂದು ಕೃಪಾ ಕಾರುಣ್ಯ ಅವರ ಮೇಲೆ, ನಮ್ಮ ಮೇಲೆ, ನಿಮ್ಮೆಲ್ಲರ ಮೇಲೆ ಸದಾಕಾಲ ಇದ್ದು ರಂಭಾಪುರಿ ಜಗದ್ಗುರು ಮಹಾಸನ್ನಿಧಾನದ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಡೆಯೋಣ ಎನ್ನುವಂಥ ಮಾತನ್ನು ಹೇಳಿ ನನ್ನ ಅಪೂರ್ವವಾಗಿರುವಂಥ ನುಡಿಗಳನ್ನು ಮಹಾಸನ್ನಿಧಾನದ ಅಡಿದಾವರಿಗಳಿಗೆ ಸಮರ್ಪಣೆ ಮಾಡಿ ವಿರಾಮ ಕೊಡ್ತೇನೆ. ಓಂ ಶಿವ.